ಇವ್ರ ಮೀಸೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನನಗೆ ಇವ್ರ ಮೀಸೆ ನೋಡಿದಾಗೆಲ್ಲ ಒಬ್ಬರು ನೆನಪಾಗ್ತಾರೆ. ಅದು ಯಾರಿರ್ಬೋದು ಅಂತ ನೀವೇ ಗೆಸ್ ಮಾಡಿ. ಹಾಗೆ ಡಿಮಾರ್ಟಿಗೆ ಹೋದ್ವಿ, ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ ತೊಗೊಳ್ಳೋಣ ಅಂತ. ನಮ್ಮ ಯಜಮಾನ್ರಿಲ್ಲಿ ದೋಸೆ ಹಿಟ್ಟು ಹುಡುಕ್ತಾ ಇದ್ರು, ಮನೆಗೆ ಹೋಗಿ ದೋಸೆ ಮಾಡ್ಕೊಡೋದಕ್ಕೆ. ಇವ್ರು ಅಂದ್ಕೊಂಡಿದ್ರು ಇವತ್ತು ಜಾಸ್ತಿ ಐಟಮ್ ತೊಗೊಂಡಿಲ್ಲ, ಬಿಲ್ ಕಮ್ಮಿ ಆಗುತ್ತೆ ಅಂತ. ಆದರೆ ಬಿಲ್ ನೋಡಿ ಯಾವ ಥರ ನಡ್ಕೊಂಡು ಹೋಗ್ತಿದ್ದಾರೆ ಅಂತ ನೀವೇ ನೋಡಿ. ಮನೆಗೆ ಬಂದು ದೋಸೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಂಡ್ವು. ನಾನು ಮಾಡಿದ್ರೆ ಮೊದಲನೇ ದೋಸೆ ಚೆನ್ನಾಗಿ ಬರಲ್ಲ, ಆದರೆ ಇವ್ರು ಮಾಡಿದ ಮೊದಲನೇ ದೋಸೆ ತುಂಬ ಚೆನ್ನಾಗಿ ಬಂದಿತ್ತು.
ದೋಸೆ ಮಾಡಕ್ ಬಂದ್ರೆ ಮೊದಲನೇ ದೋಸೆನೂ ಚೆನ್ನಾಗಿ ಬರುತ್ತೆ, ಲಾಸ್ಟ್ನೇ ದೋಸೆನೂ ಚೆನ್ನಾಗಿ ಬರುತ್ತೆ.
ಓ ಹೌದಲ್ವಾ, ಅದಕ್ಕೆ ನಿಮ್ಮ ಎರಡನೇ ದೋಸೆ ಅಷ್ಟು ಚೆನ್ನಾಗಿ ಬಂದಿದ್ದು.
ನಾನು ಹೇಳಿದ್ದು ಮೊದಲನೇ ದೋಸೆ ಮತ್ತೆ ಕೊನೆ ದೋಸೆ ಬಗ್ಗೆ, ಎರಡನೇ ದೋಸೆ ಬಗ್ಗೆ ಹೇಳಿದ್ನಾ? ದೋಸೆ ಆಗುವಷ್ಟರಲ್ಲಿ ಸ್ವಲ್ಪ ಡ್ಯಾನ್ಸ್ ಮಾಡಿ ಮುಗಿಸ್ತು. ನೋಡಿ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ತುಪ್ಪನ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಅದಕ್ಕೆ ಕ್ರಿಸ್ಪಿಯಾಗಿ ಬಂದಿದೆ ಅನಿಸ್ತು. ದೋಸೆ ಕ್ರಿಸ್ಪಿಯಾಗಿ ಬಂದಿದ್ರಿಂದ ಅಲ್ಲೇ ಒಂದು ದೋಸೆನ ಮುಗಿಸ್ತು. ಆಮೇಲೆ ಮೇಡಮ್ ಅವರು ನಾನೇ ಹಾಕ್ತೀನಿ ಹೋಗಿ ರೆಸ್ಟ್ ಮಾಡಿ ಅಂತ ಕಳ್ಸಿದ್ರು. ಮೇಡಮ್ ಅವರು ಗ್ಯಾಪ್ನಲ್ಲಿ ಮೊಟ್ಟೆ ದೋಸೆ ಕೂಡ ಹಾಕಿ ರೆಡಿ ಮಾಡ್ಕೊಂಡಿದ್ರು.
ನಿಮಗಿಷ್ಟ ಅಂತ ಮೊಟ್ಟೆ ದೋಸೆ ಮಾಡಿದ್ದು. ದೋಸೆ ಎಲ್ಲ ರೆಡಿ ಆಯಿತು. ನೆನ್ನೆದೇ ಮಟನ್ ಸಾರಿತ್ತಲ್ಲ, ಅದ್ರ ಜೊತೆ ಕುತ್ಕೊಂಡು ಊಟ ಮಾಡಿದ್ವಿ. ಕಾಂಬಿನೇಷನ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಬದಲಾವಣೆಗಳಿಗೆ ಹೆದರಬೇಡಿ, ಬದಲಾವಣೆ ನಿಸರ್ಗದ ನಿಯಮವಾಗಿದೆ. ನೀವು ಬದಲಾವಣೆಗಳಿಗೆ ಸದಾಕಾಲ ಸಿದ್ಧರಾಗಿರಬೇಕು. ನೀವು ನಿಮ್ಮ ಕರ್ಮಗಳ ಅನುಸಾರವಾಗಿ ಮುಂದೆ ನೀವು ಶ್ರೀಮಂತರೂ ಆಗಬಹುದು ಅಥವಾ ಭಿಕ್ಷುಕರೂ ಆಗಬಹುದು. ಎಲ್ಲರ ದಿನ ಶುಭವಾಗಲಿ.